ಕತ್ತು ನೋವಿಗೆ ಕಾರಣ ನೋಡೋದಾದ್ರೆ ಉದಾನವಾಯು ವಿಕಾರ ಉಂಟಾದಾಗ ಕತ್ತು ನೋವು ಬರ್ತದೆ. ದಿಂಬನ ದೊಡ್ಡ ದೊಡ್ಡ ದಿಂಬನ ಹಾಕೊಂಡು ಮಲಗ್ತಿರ್ತಾರೆ ತುಂಬಾ, ಅದರಿಂದನೂ ಕೂಡ ಕತ್ತು ನೋವು ಬರ್ತಿರ್ತದೆ. ಮಲಗುವ ವಿಧಾನ ಸರಿಯಾಗಿರೋದಿಲ್ಲ, ಎತ್ತಲಾಗು ಸೊಟ್ಟ ಸೊಟ್ಟ ಮಲ್ಕೊಂಡಿರ್ತಾರೆ, ಅದರಿಂದ ಕತ್ತು ನೋವು ಬರ್ತಾ ಇರ್ತದೆ. ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಂಡ್ರೆ ಎಷ್ಟೋ ಜನರಿಗೆ ಸ್ಟ್ರೋಕ್ ಆಗಿದೆ. ಸ್ಪೈನ್ ಮತ್ತೆ ಬ್ರೈನ್ ಆಪರೇಟ್ ಮಾಡೋದು ಅತ್ಯಂತ ಅಪಾಯಕಾರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಈ ದಿನದ ಸಂಚಿಕೆಯಲ್ಲಿ ಕತ್ತು ನೋವಿನ ಸಮಸ್ಯೆಗೆ ಪರಿಹಾರವನ್ನು ಕುರಿತಾಗಿ ಮಾಹಿತಿ ನೋಡೋಣ. ಕತ್ತು ನೋವಿನ ಕಾರಣಗಳು, ಲಕ್ಷಣ ಮತ್ತು ಪರಿಹಾರ. ಕತ್ತು ನೋವಿಗೆ ಕಾರಣ ನೋಡೋದಾದರೆ ವಾತವಿಕಾರ, ಅದರಲ್ಲೂ ಸಮಾನವಾಯು ಅಪಾನವಾಯು ಇಂಬ್ಯಾಲೆನ್ಸ್ ಆಗಿ ಅದರಿಂದಾಗಿ ಉದಾನವಾಯು ವಿಕಾರ ಉಂಟಾದಾಗ ಕತ್ತು ನೋವು ಬರ್ತದೆ. ಸಮಾನವಾಯು ಹೊಕ್ಕಳಿನ ಸುತ್ತಲೂ, ಅಪಾನವಾಯು ಹೊಕ್ಕಳಿನ ಕೆಳಗಿರ್ತದೆ, ಉದಾನವಾಯು ಎದೆಯಿಂದ ಮೇಲ್ಭಾಗದಲ್ಲಿರ್ತದೆ. ಈ ವಾತ ವಿಕಾರದಿಂದಾಗಿ ಇಲ್ಲಿ C one, C two, C three, C four, C five, C six, C seven ಅಂತ ಡಿಸ್ಕ್ಗಳಿರ್ತವೆ. ಅಲ್ಲೇನಾಗ್ತದೆ ಅಂತ ಹೇಳಿದ್ರೆ ವೃಕ್ಷತೆ ಉಂಟಾಗ್ತದೆ, ಡ್ರೈ ಆಗ್ತದೆ, ಅಲ್ಲಿರ್ತಕ್ಕಂಥ ಸ್ರಾವಗಳು ಕರಗ್ತವೆ, ಅಲ್ಲಿರ್ತಕ್ಕಂಥ ದ್ರವ ಕಡಿಮೆ ಆಗಿ ಕಾರ್ಟಿಲೇಜ್ ಮೃದು ಪದಾರ್ಥ ಕರಗಿ ನಮಗೆ ನೋವು ಕಾಣಿಸ್ಕೊಳ್ಳಿಕ್ಕೆ ಪ್ರಾರಂಭ ಆಗ್ತದೆ. ಅಂತಹ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ಅಲ್ಲಿ ಆ ಒಂದು ಸೌದಿರ್ತಕ್ಕಂಥ ಪದಾರ್ಥಗಳನ್ನು ರೀಗ್ರೋತ್ ಮಾಡಬೇಕು, ಅಲ್ಲಿರ್ತಕ್ಕಂಥ ಆ ಒಂದು ಫ್ಲೂಯಿಡ್ ಅನ್ನು ಮತ್ತೆ ರೀಕ್ರಿಯೇಟ್ ಮಾಡ್ಕೋಬೇಕು. ಅದಕ್ಕಾಗಿ ಆಹಾರ ಕ್ರಮ ಸರಿಯಾಗಿರ್ಬೇಕು. ತುಪ್ಪ ಚೆನ್ನಾಗಿ ಸೇವನೆ ಮಾಡಬೇಕು. ಚೆನ್ನಾಗಿ ಅಂದ್ರೆ ಜಾಸ್ತಿನೂ ಅಲ್ಲ, ಕಡಿಮೆನೂ ಅಲ್ಲ. ಬೆಳಗ್ಗೆ ಒಂದು ಚಮಚ, ರಾತ್ರಿ ಒಂದು ಚಮಚ, ಮಧ್ಯಾಹ್ನ ಒಂದು ಚಮಚ, ಈ ರೀತಿ ತುಪ್ಪ ಸೇವನೆಯಿಂದ ಗುಡ್ ಕೊಲೆಸ್ಟ್ರಾಲ್ ಇಂದ ವೃಕ್ಷತೆ ಕಡಿಮೆ ಆಗ್ತದೆ. ಈ ಒಂದು ಕಾರಣವನ್ನು ಮೊದಲು ತಿಳ್ಕೊಬೇಕು, ಕಾರಣದ ಜೊತೆಗೆ ಅದರ ಪರಿಹಾರವನ್ನು ತಿಳ್ಕೊಬೇಕು. ವೃಕ್ಷತೆಯಿಂದ ಕತ್ತು ನೋವು ಬರ್ತಿರ್ತದೆ. ಜೊತೆಗೆ ನಿದ್ರಾಹೀನತೆ ಸಮಸ್ಯೆಯಿಂದ ದಿಂಬನ ದೊಡ್ಡ ದೊಡ್ಡ ದಿಂಬನ ಹಾಕೊಂಡು ಮಲಗ್ತಿರ್ತಾರೆ ತುಂಬಾ, ಅದರಿಂದನೂ ಕೂಡ ಕತ್ತು ನೋವು ಬರ್ತಿರ್ತದೆ. ಮಲಗುವ ವಿಧಾನ ಸರಿಯಾಗಿರೋದಿಲ್ಲ, ಎತ್ತಲಾಗು ಸೊಟ್ಟ ಸೊಟ್ಟ ಮಲ್ಕೊಂಡಿರ್ತಾರೆ, ಅದರಿಂದ ಕತ್ತು ನೋವು ಬರ್ತಾ ಇರ್ತದೆ. ಜೊತೆಗೆ ಹೆಚ್ಚು ಕುಳಿತು ಕೆಲಸ ಮಾಡೋದು, ಕಂಪ್ಯೂಟರ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಇದರಿಂದ ಒಂದೇ ಕಡೆಗೆ ಒಂದು ಕತ್ತನ್ನು ತಿರುಗಿಸ್ದೆ ಹಿಂಗೆ ಸ್ಟ್ರೈಟ್ ಆಗಿ ಇಟ್ಟು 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 ಏನಾಗ್ತದೆ, ಒತ್ತಡ ಉಂಟಾಗಿ ಅಲ್ಲೇನಾಗ್ತದೆ, ಏಕಮುಖವಾಗಿರ್ತಕ್ಕಂಥ ಒತ್ತಡದಿಂದ ಕತ್ತು ನೋವು ಬರ್ತದೆ. ಇವೆಲ್ಲ ಕಾರಣಗಳನ್ನು ಸರಿಯಾಗಿ ತಿಳ್ಕೊಬೇಕು. ಮಾನಸಿಕ ಒತ್ತಡದಿಂದನೂ ಕತ್ತು ನೋವು ಬರ್ತದೆ, ಮಲಬದ್ಧತೆ ಅಜೀರ್ಣದಿಂದನೂ ಕತ್ತು ನೋವು ಬರ್ತದೆ. ಲಕ್ಷಣ ಏನಂದ್ರೆ ಸ್ಟಿಪ್ ಆಗಿರ್ತದೆ, ಬೆಳಗ್ಗೆ ಎದ್ದು ತುಂಬಾ ತಿರುಗಿಸ್ಲಿಕ್ಕೆ ಆಗೋದಿಲ್ಲ, ಅದೆಲ್ಲ ಲಕ್ಷಣಗಳು. ಪರಿಹಾರ ಏನು ಅಂದ್ರೆ, ಒಂದು ವಾತಗಳನ್ನ, ವಾತ ವಿಕಾರಗಳನ್ನ ದೂರ ಮಾಡ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಪೇಸ್ಟು ಕಲ್ಕ ಯಾವುದು ಅಂತ ಹೇಳಿದ್ರೆ ನುಗ್ಗೆ ಸೊಪ್ಪು, ಎಕ್ಕದ ಸೊಪ್ಪು, ಹರಳೆಲೆ, ಹುಣಸೆ ಸೊಪ್ಪು, ಬೇವಿನೆಲೆ, ಇವೆಲ್ಲವನ್ನು ಸಮ ಪ್ರಮಾಣದಲ್ಲಿ ಅರ್ಧ ಅರ್ಧ ಅಥವಾ ಒಂದೊಂದು ಹಿಡಿ ಹಾಕಿ ಪೇಸ್ಟ್ ಮಾಡಿ ಅದನ್ನ ಆ ಬೆಳ್ಳುಳ್ಳಿ ಪೇಸ್ಟು ಮತ್ತೆ ಹರಳೆಣ್ಣೆ ಪೇಸ್ಟ್, ಹರಳೆಣ್ಣೆ ಅದನ್ನ ಹಾಕಿ ಅದನ್ನು ಫ್ರೈ ಮಾಡಿ ಅದರಲ್ಲಿ ಇದನ್ನ ಈ ಪೇಸ್ಟನ್ನು ಹಾಕಿ ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಮೊದಲು ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು ಹರಳೆಣ್ಣೆಯಲ್ಲಿ. ಆಮೇಲೆ ಇವೆಲ್ಲ ಎಲೆಗಳ ಪೇಸ್ಟ್ ಅಂತ ಅಲ್ಲಿ ಹಾಕಿ ಅದನ್ನ ಫ್ರೈ ಮಾಡಿದ್ರೆ ಒಂಥರ ಪಲ್ಯ ಥರ ಆಗುತ್ತೆ. ಅದನ್ನ ಕತ್ತಿಗೆ ರಾತ್ರಿ ಪಟ್ಟು ಹಾಕಬೇಕು. ಬೆಳಗ್ಗೆ ಎದ್ದು ಬಿಸಿನೀರು ಹಾಕಿದರೆ ಸಂಪೂರ್ಣವಾಗಿ ಒಂದು ಎರಡು ಮೂರು ತಿಂಗಳಲ್ಲಿ ಕತ್ತಿನ ಎಲ್ಲ ಡಿಸ್ಕ್ಗಳು ಹೊಸದಾಗ್ತವೆ, ಅಷ್ಟೊಂದು ಚೆನ್ನಾಗಿರ್ತದೆ. ಅಲ್ಲಿ ಕಾರ್ಟಿಲೇಜು ಫ್ಲೂಯಿಡ್ ಅನ್ನ ಮತ್ತೆ ರೀಗ್ರೋತ್ ಮಾಡ್ತಕ್ಕಂಥ ಶಕ್ತಿಯನ್ನ ಈ ಒಂದು ಚಿಕಿತ್ಸೆ, ಮನೆ ಮದ್ದಿನ ಚಿಕಿತ್ಸೆ ಹೊಂದಿದೆ. ಇನ್ನು ಇದಾದ್ಮೇಲೆ ಕ್ಯಾಲ್ಸಿಯಂ ರಿಚ್ ಫುಡ್ಗಳನ್ನು ನೀವು ಹೆಚ್ಚು ಸೇವನೆ ಮಾಡ್ತಾ ಹೋಗ್ಬೇಕು. ಅದರಲ್ಲಿ ಹೆಚ್ಚು ಸೊಪ್ಪು ತರಕಾರಿಗಳನ್ನು, ಕ್ಯಾಲ್ಸಿಯಂ ರಿಚಲ್ಲಿ ಬೂದು ಕುಂಬಳಕಾಯಿ ಆಗಿರ್ಬೋದು, ಸೋರೆಕಾಯಿ ಆಗಿರ್ಬೋದು, ಮತ್ತೆ ಸುಣ್ಣ ಸೇವನೆ ಮಾಡಬೇಕು ಆಹಾರದಲ್ಲಿ. ಹೇಗೆ ಸುಣ್ಣ ಸೇವನೆ ಮಾಡೋದಂದ್ರೆ, ಮಜ್ಜಿಗೆ ಕುಡಿತಿರ್ತಾರ ಅಥವಾ ಜ್ಯೂಸ್ ಕುಡಿತಿರ್ತಾರ, ಅದರಲ್ಲಿ ಒಂದು ಗ್ರಾಮ್ನಷ್ಟು ಸುಣ್ಣವನ್ನು ಬೆರೆಸಿ ಸೇವನೆ ಮಾಡೋದು. ಹೀಗೆ ಮಾಡ್ತಾ ಹೋದ್ರೆ ಕ್ಯಾಲ್ಸಿಯಂ ಕಡಿಮೆ ಕೊರತೆಯ ಒಂದು ಸಮಸ್ಯೆ ಹೊರಟೋಗಿ ನಿಮ್ಮಲ್ಲಿ ಈ ಒಂದು ಮೂಳೆ ಸವೆತ ಕಡಿಮೆ ಆಗಿ, ಮೂಳೆಯ ಕಾರ್ಟಿಲೇಜ್ ಸವೆತ, ಮೂಳೆ ಸವೆತಲ್ಲ ಕಾರ್ಟಿಲೇಜ್ ಸವೆತ ಕಡಿಮೆ ಆಗಿ ಕತ್ತು ನೋವಿನ ಸಮಸ್ಯೆಗೆ ಪರಿಹಾರ ಉಂಟಾಗ್ತದೆ. ಇದಿಷ್ಟೆಲ್ಲ ಮಾಡ್ಬೇಕು. ಆಮೇಲೆ ಕತ್ತು ನೋವಿನ ಎಕ್ಸಸೈಸ್, ಮುಂದೆ ಹಿಂದೆ, ಎಡಕ್ಕೆ ಬಲಕ್ಕೆ, ಉಸಿರಾಟದ ಮೂಲಕ ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ, ಇದನ್ನ ಒಂದು ಇಪ್ಪತ್ತು ಸಲ ಮಾಡ್ಬೇಕು. ಉಸಿರು ಬಿಡ್ತಾ ಎಡಕ್ಕೆ, ಉಸಿರು ತೆಗೆದುಕೊಳ್ತಾ ಮಧ್ಯಕ್ಕೆ, ಉಸಿರು ಬಿಡ್ತಾ ಬಲಕ್ಕೆ, ಉಸಿರು ತೆಗೆದುಕೊಳ್ತಾ ಮಧ್ಯಕ್ಕೆ, ಇದನ್ನೊಂದು ಇಪ್ಪತ್ತು ಸಲ ಮಾಡ್ಬೇಕು. ಮತ್ತೆ ಜೊತೆಗೆ ರೊಟೇಷನ್, ಕ್ಲಾಕ್ ವೈಸ್ ಒಂದು ಇಪ್ಪತ್ತು ಬಾರಿ, ಆಂಟಿ ಕ್ಲಾಕ್ ವೈಸ್ ಒಂದು ಇಪ್ಪತ್ತು ಬಾರಿ. ಹೀಗೆ ಈ ಕತ್ತು ನೋವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸೂಕ್ಷ್ಮ ವ್ಯಾಯಾಮಗಳನ್ನು ನೀವು ಮಾಡ್ತಾ ಹೋಗ್ಬೇಕು. ಮತ್ತೆ ಕತ್ತು ನೋವಿನ ಪಾಯಿಂಟ್ ಇದೆ, ಈ ಹೆಬ್ಬೆರಳಿನ ಈ ಭಾಗ, ಮೊದಲನೇ ಒಂದು ಗಣ್ಣು ಇದಿಲ್ಲಿದೆಲ್ಲ, ಇಲ್ಲಿ ಜೋರಾಗಿ ಪ್ರೆಸ್ ಮಾಡ್ಬೇಕು. ಈಗ ಒಂದು ಮೂವತ್ತು ಬಾರಿ, ಬೆಳಗ್ಗೆ ಮೂವತ್ತು ಬಾರಿ, ಸಂಜೆ ಮೂವತ್ತು ಬಾರಿ ಈಗ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡೋದ್ರಿಂದ ಕತ್ತು ನೋವಿನ ಸಮಸ್ಯೆ ಸಂಪೂರ್ಣ ಕಡಿಮೆ ಆಗುತ್ತೆ. ಜೋರಾಗಿ ಪ್ರೆಸ್ ಮಾಡಬೇಕು, ಒಂದು ಎರಡು, ಹೀಗೆ ನಿಧಾನವಾಗಿ ಹೀಗೆ ಪ್ರೆಷರ್ ಹಾಕಿದ್ರೆ ಕತ್ತು ನೋವು ತಕ್ಷಣ ರಿಲೀಫ್ ಆಗುತ್ತೆ. ಎರಡೇ ನಿಮಿಷಕ್ಕೆ ರಿಲೀಫ್ ಆಗುತ್ತೆ ಇಲ್ಲಿ ಪ್ರೆಸ್ ಮಾಡೋದ್ರಿಂದ ಕತ್ತು ನೋವು. ಒಂದನೆಯ ಹಂತದಲ್ಲಿ, ಎರಡನೇ ಹಂತದಲ್ಲಿ ಏನಾದ್ರು ಕತ್ತು ನೋವು ಇದ್ರೆ ಸಂಪೂರ್ಣ ಗುಣ ಆಗ್ತದೆ. ಅದು ಈ ಹಂತವನ್ನು ಮೀರಿದ್ರೆ ಅದಕ್ಕೆ ಪಂಚಕರ್ಮ ಚಿಕಿತ್ಸೆ ಅಗತ್ಯತೆ ಇರುತ್ತೆ. ಗ್ರೀವ ಬಸ್ತಿ, ಪತ್ರಪಿಂಡ ಸ್ವೇದ, ಯೋಗ ಬಸ್ತಿ, ಕಾಲ ಬಸ್ತಿ, ಕರ್ಮ ಬಸ್ತಿ ಅಂತೆಲ್ಲ ಚಿಕಿತ್ಸೆಗಳನ್ನು ಕೊಡ್ಲಾಗ್ತದೆ. ಪಂಚಕರ್ಮ ವಿರೇಚನ ಚಿಕಿತ್ಸೆಗಳನ್ನು ಕೊಡ್ಲಾಗ್ತದೆ. ಇವನ್ನೆಲ್ಲ ಮಾಡಿಸ್ಕೊಂಡ್ರೆ ಕತ್ತು ನೋವಿನಿಂದ ಪರಿಹಾರ ಪಡೆಯಬಹುದು. ಅದರ ಬದಲಾಗಿ ಶಸ್ತ್ರಚಿಕಿತ್ಸೆ ಅತ್ಯಂತ ಅಪಾಯಕಾರಿ. ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಂಡ್ರೆ ಎಷ್ಟೋ ಜನರಿಗೆ ಸ್ಟ್ರೋಕ್ ಆಗಿದೆ. ಸ್ಪೈನ್ ಮತ್ತೆ ಬ್ರೈನ್ ಆಪರೇಟ್ ಮಾಡೋದು ಅತ್ಯಂತ ಅಪಾಯಕಾರಿ.
ಅತ್ಯಂತ ಡೇಂಜರಸ್, ಅದನ್ನು ಆಪರೇಟ್ ಮಾಡಲೇಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಕತ್ತು ನೋವಿಗೆ ಆಪರೇಷನ್ ಮಾಡಿಸ್ಕೊಳ್ಳೋದಕ್ಕಿಂತ ನ್ಯಾಚುರಲ್ ಆಗಿ ಪಂಚಕರ್ಮ ಚಿಕಿತ್ಸೆಯಿಂದ ಸರಿಯಾಗೋದು ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಆಗಿರ್ತದೆ. ಮೊದಲು ಈ ಮನೆ ಮದ್ದನ್ನು ಮಾಡ್ಕೊಳ್ಳಿ, ಆಗಿಲ್ಲ ಅಂದ್ರೆ ಶಸ್ತ್ರಚಿಕಿತ್ಸೆಯಿಂದ ಹೊರತಾಗಿ ಆಯುರ್ವೇದಿಕ್ ಚಿಕಿತ್ಸೆಯಿಂದ ನಿಮ್ಮ ಸಮಸ್ಯೆ ನೀವು ಸರಿಪಡಿಸ್ಕೊಳ್ಬಹುದು. ಆತ್ಮೀಯರೇ, ಈ ಮಾಹಿತಿ ತಮ್ಗೆ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಫೇಸ್ಬುಕ್ನಲ್ಲೂ ಕೂಡ ನಮ್ದೊಂದು ಪೇಜ್ ಇದೆ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಕಶೇರುಕ ವಟಿ ಅಂತ ನಮ್ಮ ಆಶ್ರಮದಲ್ಲಿ ನಾವು ಮಾಡಿದ್ದೀವಿ, ಕಶೇರುಕ ಕ್ಯಾಪ್ಸುಲ್ ಅಂತ ಮಾಡಿದ್ದೀವಿ, ಸ್ವರ್ಣ ವಾತಾರ ಚೂರ್ಣ ಅಂತ ಮಾಡಿದ್ದೀವಿ. ಇವೆಲ್ಲವೂ ಕತ್ತು ನೋವಿನ ಸಮಸ್ಯೆಯನ್ನು ಪರಿಹಾರ ಮಾಡತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಔಷಧಿಗಳಾಗಿರ್ತವೆ. ತಾವು ಆ ಔಷಧಿಗಳನ್ನು ಕೂಡ ಬಳಸ್ಕೋಬಹುದು. ಭಕ್ತಿಯ ಶರಣಾರ್ಥಿ.